Hi friends, welcome back to Anitha Anand Kannada vlogs. ನಾನು ನಿಮ್ಮ ಅನಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವ್ಲಾಗ್ ಬಂದು ಹಬ್ಬದ ಹಿಂದಿನ ದಿನದ್ದು ಮತ್ತು ಹಬ್ಬದ ಸೇರಿಸಿ ವ್ಲಾಗ್ ಮಾಡ್ತಾ ಇರೋದು. ನಮ್ಮನೇಲಿ ನಾನು ಯಾವ ರೀತಿ ಹಬ್ಬನ ಮಾಡ್ಕೊಳ್ತೀನಿ ಅನ್ನೋದನ್ನ ಸಣ್ಣದಾಗಿ ವಿಡಿಯೋ ಮಾಡಿಬಿಟ್ಟು ತೋರಿಸೋಣ ಅಂತ ತುಂಬ ಇಷ್ಟಪಟ್ಟು ವ್ಲಾಗ್ ಮಾಡ್ತಾ ಇರೋದು. ಪ್ಲೀಸ್ ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ಮತ್ತು ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ. ಮತ್ತು ಮೇನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೇ ಕ್ಲಿಕ್ ಮಾಡಿ. ನನ್ನ ವಿಡಿಯೋ ನೋಡಿ, ಫಸ್ಟ್ ವಿಡಿಯೋ ನಿಮ್ಮ ಫೋನಿಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ತೀನಿ. ಇದು ಹಬ್ಬದ ಹಿಂದಿನ ದಿನದ್ದು. ಸೊ ಹಬ್ಬದ ಹಿಂದಿನ ದಿನಕ್ಕೆ ನಾನು ರವೆ ಉಂಡೆ ಮತ್ತು ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಅವತ್ತು ಪ್ರಿಪೇರ್ ಮಾಡಿದ್ದು ಹಿಂದಿನ ದಿನ, ಎಲ್ಲರೂ ಒಂದು ಎರಡು ದಿನ ಒಂದಿನ ಹಿಂದೆಯೇ ಮುಂಚೆನೇ ಮಾಡಿ ಇಟ್ಕೊಂಡ್ಬಿಡ್ತಾರೆ. ನನಗೆ ತುಂಬ ಹುಷಾರಿರಲಿಲ್ಲ, ನನ್ನ ವಾಯ್ಸು ಕೇಳ್ತಾ ಇರ್ಬೋದು ನಿಮಗೆ. ಹಿಂದಿನ ವೀಡಿಯೋಗೂ ಮತ್ತು ಈ ವಿಡಿಯೋಗೂ ಅಬ್ಸರ್ವ್ ಮಾಡಿ, ತುಂಬ ಡಿಫ್ರೆಂಟ್ ಇದೆ. ನನಗೆ ಮಾತಾಡಲಿಕ್ಕೂ ಆಗ್ತಾಯಿಲ್ಲ, ಕರ ಕರ ಅನ್ನೋ ಸೌಂಡ್ ಬರ್ತಾಯಿದೆ. ತುಂಬ ಕಫ ಆಗಿಬಿಟ್ಟಿದೆ ಮತ್ತು ಕೆಮ್ಮು ಕೂಡ ಆಗಿಬಿಟ್ಟಿದೆ. ಅದಕ್ಕೆ ಹೋಗ್ತಾನೇ ಇಲ್ಲ, ಎಷ್ಟೊಂದು ಟ್ಯಾಬ್ಲೆಟ್ ತೊಗೊಂಡ್ರೂ ಹೋಗ್ತಾನೇ ಇಲ್ಲ. ಸೊ ಇನ್ನೇನು ಮಾಡೋದು, ಮಾಡಬೇಕಲ್ವಾ. ಸೊ ಹೋಗುತ್ತೆ ಬಿಡು ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿಕೊಂಡು ಈ ನಾವು ನೋಡಿದೆ, ನಾನು ಕೂಡ ಒಂದಿನ ನೋಡಿದೆ, ಎರಡು ದಿನ ಹೋದೆ, ಹೋಗಲೇ ಇಲ್ಲ. ಹಬ್ಬ ಬಂದೇ ಬಿಡ್ತು. ಸೊ ಲಕ್ಷ್ಮೀ ದೇವರೆಲ್ಲ ಕೂರಿಸ್ತೀವಲ್ವ, ಸೊ ಏನೂ ಇರಲಿಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ವಾ. ಸ್ವಲ್ಪ ಸ್ವಲ್ಪನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟ್ ಇಲ್ಲಿ ರವೆ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಸೊ ವೀಡಿಯೋನೆಲ್ಲ ನೀಟಾಗಿ ಶೂಟ್ ಮಾಡೋಕ್ಕೆ ಮಾಡಿದ್ದೀನಿ, ಡೀಟೇಲಾಗಿ ತೋರಿಸೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ನನಗೆ ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಯಾವಾಗಾದರೂ ಮಾಡಿದಾಗ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ನಾನು ಯಾವ ರೀತಿ ರವೆ ಉಂಡೆ ಮತ್ತು ಕರ್ಜಿಕಾಯಿ ಈ ಥರ ಎಲ್ಲ ಸ್ವೀಟ್ಸ್ನ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ವಾಯ್ಸು ತುಂಬ ಏನಂತಾರೆ ಸ್ಟ್ರೈನ್ ಆಗ್ತಿದೆ ನನಗೆ ಮಾತಾಡ್ಲಿಕ್ಕೆ ಹೋದರೆ, ಅದು ನೋವು ಬಂದಂಗೆ ಆಗ್ತಿತ್ತು ಗಂಟಲೆಲ್ಲ. ಹಾಗಾಗಿ ನಾನು ಅದನ್ನೆಲ್ಲ ಎಡಿಟ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ನಾನು ಅದನ್ನೆಲ್ಲ ಏನೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇಲ್ಲಿ ನಾನು ಫಸ್ಟು ರವೆ ಉಂಡೆ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ರವೆ ಉಂಡೆ ಒಂದು ಕಡೆ ಲಕ್ಷ್ಮೀ ದೇವರಿಗೆ ತುಂಬ ಇಷ್ಟ ಅಂತ ಹೇಳ್ತಾರಲ್ವ, ಹಾಗಾಗಿಬಿಟ್ಟು ನಾನು ರವೆ ಉಂಡೆ ಮಾಡಿಕೊಂಡೆ. ಅದು ಸ್ವಲ್ಪನೇ ಮಾಡ್ಕೊಂಡಿದ್ದು, ಜಾಸ್ತಿ ಕೂಡ ಏನೂ ಮಾಡ್ಕೊಳ್ಲಿಕ್ಕೆ ಹೋಗಲಿಲ್ಲ. ಬೇಗ ಬೇಗನೆ ಕಟ್ಕೊಳ್ತಾ ಇದ್ದೀನಿ. ಅದು ಸುಡ್ತಾ ಇತ್ತು ಬೇರೆ. ಅದು ಯಾಕಂತ ಅಂದರೆ ಬಿಸಿ ಹಾರೋದ್ಮೇಲೆ ಕಟ್ಕೊಂಡ್ರೆ ಎಲ್ಲ ಒಡೆದೋಗ್ಬಿಡುತ್ತೆ, ಕ್ರ್ಯಾಕ್ ಆಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ಬಿಸಿ ಇದ್ದಾಗೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋ ರವೆ ಉಂಡೆ ಒಂದು ವಾರ ಇಟ್ಕೊಂಡು ತಿಂದರೂ ಕೂಡ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದೆಲ್ಲ ನಾನು ನಮ್ಮ ಅಮ್ಮನ ಹತ್ರ ಹೇಳ್ಸ್ಕೊಂಡಿದ್ದು. ಅಮ್ಮ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ರವೆ ಉಂಡೆ, ಈ ಥರ ಸ್ವೀಟ್ ಐಟಮ್ ಆಗಿರ್ಬೋದು ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅಮ್ಮನ ಹತ್ರನೇ ಅವಾಗೂ ಕೂಡ ನಾನು ಮಾಡಬೇಕಾದ್ರೂ ಕೂಡ ಸ್ವಲ್ಪ ಹೊತ್ತಿಗೆ ಫೋನ್ ಮಾಡಿ ಕೇಳಿಕೊಂಡೆ, ಸೊ ಈಗನೇ ಮಾಡೋದು ಅಂತ ಹೇಳ್ಬಿಟ್ಟು. ಅದೇನೋ ಒಂಥರ ಖುಷಿ ಅಲ್ವಾ ಹೆಣ್ಮಕ್ಳಿಗೆಲ್ಲ, ಅಮ್ಮನ ಹತ್ರ ಫೋನ್ ಮಾಡಿ ಕೇಳಿಕೊಂಡು ಮಾಡ್ತಾಯಿದ್ರೆ ತುಂಬ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ.
ಎಷ್ಟೇ ಅಡುಗೆಗಳು ಬಂದಿದ್ರೂ ಕೂಡ ಅಮ್ಮನ ಹತ್ರ ಒಂದು ಟಿಪ್ ಹೇಳ್ಕೊಂಡ್ರು ಕೂಡ ಅದೇನೋ ನನ್ನ ಮನ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಅದೇ ರೀತಿಯೇ ಮಾಡ್ಕೊಳ್ಳೋದು. ಒಂಥರ ನನಗೂ ಕೂಡ ತುಂಬ ಖುಷಿ ಆಗ್ತಾ ಇರುತ್ತೆ ಆ ಟೈಮಲ್ಲಿ. ಇನ್ನು ಬಂದು ಇಷ್ಟೆಲ್ಲ ಐಟಮ್ ಮಾಡಲಿಕ್ಕೆ ನಾನು ನೈಟ್ ನಿದ್ದೆನೇ ಮಾಡಿಲ್ಲ ಅಂತಲೇ ಹೇಳ್ಬೋದು. ನಾನು ಮಲಗಿದಾಗ 3 ಗಂಟೆ ಆಗಿತ್ತು ಬೆಳಗಿನ ಜಾವ. ಮತ್ತು ಕಣ್ಣಿಗೆ ಬೇರೆ ಅವತ್ತು ನಾನು ಏನೋ ಕೆಲಸ ಮಾಡ್ಲಿಕ್ಕೆ ಹೋಗ್ಬಿಟ್ಟು ಖಾರದ ಪುಡಿ ಬೇರೆ ಬೀಳಿಸ್ಕೊಂಡ್ಬಿಟ್ಟಿದ್ದೆ. ಆ ವೀಡಿಯೋನೆಲ್ಲ ನಾನು ತಕ್ಕೊಳ್ಲಿಕ್ಕೆ ಆಗಲಿಲ್ಲ. ನೀಟಾಗಿ ನಾನು ವೀಡಿಯೋ ಕೂಡ ಮಾಡಲಿಕ್ಕೆ ಆಗಿಲ್ಲ. ಯಾಕಂತ ಅಂದರೆ ಹಬ್ಬದ ಬ್ಯುಸಿ, ಮಕ್ಕಳು ಇರೋದ್ರಿಂದ, ಮಕ್ಕಳು ಮನೆ ಅವ್ರ ಮನೆ ಕಂಡಾಗ ಬೇಗ ಮಾಡ್ಕೊಂಡು ಬಿಡಬೇಕು. ನನ್ನ ಮಗಂಗೂ ಸ್ಕೂಲ್ ರಜೆ ಇರೋದ್ರಿಂದ, ಅಮ್ಮಗೂ ಇರೋದ್ರಿಂದ, ಅಮ್ಮ ಕೂಡ ಇಬ್ಬರದು ಜಗಳ ಒಂದೇ ಸಮ ಆಗೋಗ್ಬಿಟ್ಟಿರುತ್ತೆ. ಅವ್ರನ್ನ ಬಿಡಿಸೋದು ಮತ್ತು ಎತ್ತಿಡೋದು ಇದೇ ಟೈಮ್ ಹೋಗೋದ್ರಲ್ಲಿ ಹಾಗೇ ಹೋಗ್ಬಿಡುತ್ತೆ. ಏನೂ ಕೂಡ ಮಾಡ್ಕೊಳ್ಲಿಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ನನ್ನ ವೀಡಿಯೋ ಕೂಡ ಅಷ್ಟೊಂದಾಗಿ ಕ್ಯಾಪ್ಚರ್ ಕೂಡ ಮಾಡ್ಕೊಳ್ಲಿಕ್ಕಾಗಲಿಲ್ಲ. ಇನ್ನು ಹಂಗಾಗಿ ನನಗೆ 3 ಗಂಟೆ ಆಗೋಗ್ಬಿಟ್ಟು ಮಲ್ಕೊಳ್ಳೋದು. ಸೊ ಕಣ್ಣಿಗೆ ಸ್ವಲ್ಪ ಸ್ಟ್ರೈನ್ ಆಗಿತ್ತಲ್ವ, ಖಾರದ ಪುಡಿ ಎಲ್ಲ ಬಿದ್ದುಬಿಟ್ಟು, ಅದಕ್ಕೆ 2 ಅವರ್ ರೆಸ್ಟ್ ಮಾಡೋಣ ಅಂತ ಹೇಳಿ ಮಲ್ಕೊಂಡ್ಬಿಟ್ಟೆ. ಆಗಲೇ ಇಲ್ಲ. ಆಮೇಲೆ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಪ್ರತಿಷ್ಠಾಪನೆ ಎಲ್ಲ ಮಾಡಿಕೊಂಡೆ. ಇನ್ನು ರವೆ ಉಂಡೆ ಮಾಡಿದ್ದೆಲ್ಲ ಆದಮೇಲೆ ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕರ್ಜಿಕಾಯಿ ಮಾಡೋದೇ ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ನಾವು ಕರ್ಜಿಕಾಯಿ ಮಾಡಿ ಅದಕ್ಕೆಲ್ಲ ಹಾಕ್ಬಿಟ್ಟು ಒತ್ತುತ್ತೀವಲ್ವ, ಅದು ಎಕ್ಸ್ಟ್ರಾ ಉಳಿದಿರುತ್ತಲ್ವ ಹಿಟ್ಟು, ಅದು ಖಾಲಿನೇ ಆಗೋದಿಲ್ಲ. ಅದು ಉಳಿತಾನೇ ಇರುತ್ತೆ, ಮತ್ತೆ ಮಾಡ್ತಾನೇ ಇರಬೇಕು, ಉಳಿಯುತ್ತಾನೆ ಇರುತ್ತೆ, ಮತ್ತೆ ಮಾಡ್ತಾನೇ ಇರಬೇಕು. ಒಂದು 10 ಕರ್ಜಿಕಾಯಿ ಮಾಡ್ತೀವಿ ಅಂದ್ಕೊಂಡ್ರೆ ಅದು 20 ಆಗೋಗ್ಬಿಟ್ಟಿರುತ್ತೆ ಅಥವಾ 25 ಆಗೋಗ್ಬಿಟ್ಟಿರುತ್ತೆ. ಈ ರೀತಿ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮನೆಯವರು ಕೂಡ ಪಾಪ 1 ಗಂಟೆ ತನಕ ಅವರು ಕೂಡ ಎದ್ದಿದ್ರು. ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಅವರಿಲ್ಲ ಅಂದರೆ ನನ್ನ ಕೈ ಕಾಲೇ ಇಲ್ಲ ಅಂತ ಹೇಳ್ಬೋದು. ನನ್ನ ಕೈ ಕಾಲು ಒಂಥರ ನನ್ನ ಸ್ಟ್ರೆಂತ್, ಬ್ಯಾಕ್ ಬೋನ್ ಎಲ್ಲ ಅವರೇ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇನ್ನು ನನ್ನ ಮಗಳು ಕೂಡ ಎದ್ಬಿಟ್ಲು ನೋಡ್ಬೋದು. ಬೆಳಕಿದ್ದಾಗ ನಾನು ಅಡುಗೆ ಮನೆಗೆ ಹೋಗಿದ್ದು, ಈಗ 12 ಗಂಟೆ ಆಗಿತ್ತು. ನಾನು ಕರ್ಜಿಕಾಯಿ ಎಲ್ಲ ಮಾಡಬೇಕಾದ್ರೆ ಅಷ್ಟೊತ್ತಿಗೆ ಅಮ್ಮ ಮಲಗಿ ಒಂದು ರೌಂಡು ಮತ್ತೆ ಎದ್ಬಿಟ್ಟಿದ್ಲು. ಅವಳು ಎದ್ಲು ಅಂತ ನಾನು ಹೋದೆ. ಸ್ವಲ್ಪ ಒತ್ತಿ ಎಲ್ಲ ಕೊಟ್ಟಿಟ್ಟಿದ್ದೆ ತಟ್ಟೆ ಒಳಗೆ, ಅದನ್ನು ಕರಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ ನಾನು. ಸ್ವಲ್ಪ ಅವರಿಗೆ ನಾನು ಇದು ವಿಡಿಯೋ ಶೂಟ್ ಅದು ಆಗ್ತಾ ಇದೆ, ಬಟ್ ನಾನು ಅದು ಅಬ್ಸರ್ವೇ ಮಾಡಿಲ್ಲ. ಅವರು ಅಬ್ಸರ್ವ್ ಮಾಡಿಲ್ಲ, ನಾನು ಅಬ್ಸರ್ವ್ ಮಾಡಿಲ್ಲ. ಸೊ ಕರಿ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಎದ್ಲು ಅಂತ ಹೋಗ್ಬಿಟ್ಟೆ. ಒಂದು ಮೂರೇನೋ ಒತ್ತು ಕೊಟ್ಬಿಟ್ಟು ಅವ್ರು ಬಂದುಬಿಟ್ಟು ಟ್ರೈ ಮಾಡ್ತಿದ್ದಾರೆ. ಮತ್ತು ಅದನ್ನೆಲ್ಲ ಹರಿದ್ಬಿಟ್ಟು ಮತ್ತು ಅದನ್ನು ಇಡೋದಕ್ಕೋಸ್ಕರ ಅದು ಬರಲಿಲ್ಲ ಅನಿಸುತ್ತೆ ನನಗೆ. ಈ ಥರ ವೀಡಿಯೋನ ಎಡಿಟ್ ಮಾಡಬೇಕಾದ್ರೆ, ಅಪ್ಲೋಡ್ ಮಾಡಬೇಕಾದ್ರೆ ನೋಡಿದೆ, ಮತ್ತು ನಾನು ಮುಂಚೆ ನೋಡಲಿರಲಿಲ್ಲ. ಒಂಥರ ಖುಷಿ ಆಯಿತು, ಮತ್ತು ನಗುನೂ ಬಂತು ಅಂತಲೇ ಹೇಳ್ಬೋದು. ಅವರು ಟ್ರೈ ಮಾಡ್ತಾಯಿದ್ರು, ಬಟ್ ಅವ್ರಿಗೆ ಒತ್ತೋದಿಗೆಲ್ಲ ಏನು ಬರೋದಿಲ್ಲ. ಈ ಒಬ್ಬಟ್ಟು ಮಾಡಿಕೊಟ್ರೆ ಮತ್ತು ಕರ್ಜಿಕಾಯಿ ಈ ಥರದ್ನೆಲ್ಲ ಬೇಕಾದ್ರೆ ಎಣ್ಣೆಗೆ ಹಾಕ್ತಾರೆ, ಮತ್ತು ಸುಟ್ಟೆಲ್ಲ ಕೊಡ್ತಾರೆ.
ಬಟ್ ಅವ್ರಿಗೆ ಒಸೆಯೋದಕ್ಕೆ ಒತ್ತೋದಕ್ಕೆಲ್ಲ ಬರೋದಿಲ್ಲ. ನನಗೆ ನೋಡಿಬಿಟ್ಟು ಎಷ್ಟು ಖುಷಿ ಆಗ್ತಿತ್ತು ಅಂತ ಅಂದರೆ ನಗುನೂ ಕೂಡ ಬರ್ತಾಯಿತ್ತು. ಅವ್ರಿಗೆ ಅದು ನೀಟಾಗಿ ಬೇರೆ ಬರ್ತಾ ಇರಲಿಲ್ವಲ್ಲ, ಅದೆಲ್ಲ ಹಸಿ ಒಂಥರ ಏನಂತಾರೆ ಹೂರ್ಣನೆಲ್ಲ ಅದರೊಳಗೆ ಇಟ್ಬಿಟ್ಟು ಅದ್ಮಿದ್ದಾರೆ. ಸೊ ಅದೆಲ್ಲ ಕಿತ್ತೋಗ್ಬಿಟ್ಟಿದೆ. ಪ್ರೆಸ್ ಮಾಡ್ದಕ್ಕೆ ಹೋಗ್ತಾಯಿದ್ರು, ಬಟ್ ಅದರಿಂದ ಬರ್ತಾನೇ ಇರಲಿಲ್ಲ. ಈ ರೀತಿ ಏನೋ ಒಂದು ಕಿತಾಪತಿ ಮಾಡಿಕೊಂಡು ಇಬ್ಬರು ಕೂಡ ಜೊತೆಯಲ್ಲಿ ಕೆಲಸ ಮಾಡ್ಕೊಳ್ತಾ ಇರ್ತೀವಿ. ಯಾವುದೇ ಒಂದು ಹಬ್ಬ ಹರಿದಿನ ಅಂತ ಬಂದರೂ ಕೂಡ ಹಾಗೇ ಸ್ವಲ್ಪ ನನಗೂ ತುಂಬ ಸಪೋರ್ಟ್ ಮಾಡ್ತಾರೆ, ನನ್ನ ಜೊತೆ ಎದ್ದಿರ್ತಾರೆ ಯಾವಾಗಲೂ ಅಂತಲೇ ಹೇಳ್ಬೋದು. ಅಷ್ಟೊಂದು ಕ್ಯೂಟ್ ನಮ್ಮ ಮನೆಯವರು. ಅದು ಬರಲಿಲ್ಲ ಕಡೆಗೂ. ಅದು ಆಮೇಲೆ ಅವರು ಹೋಗಿ ಮಲ್ಕೊಂಡ್ಬಿಟ್ರು, ಸಾಕು ನಾನು ಕರೆದಿದ್ದಾಯಿತು ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಅವರು ಕೂಡ ಅವ್ರಿಗೆ ಹಬ್ಬದ ದಿನ ಕೂಡ ಲೀವ್ ಇರಲಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ವ, ಹೋಗ್ಲಿ ಸರಿ ಹೋಗಿ ಮಲ್ಕೊಬಿಡು ನೀನು, ನಾನು ನೋಡ್ಕೊಳ್ತೀನಿ ಅಂತ ಹೇಳಿದೆ. ಸೊ ಅವ್ರನ್ನೂ ಕೂಡ ಎದ್ದು ಇರಿಸ್ಕೊಳ್ಳೋದು ಅಷ್ಟೊಂದು ಸರಿ ಇಲ್ಲಲ್ವ, ಪಾಪ ಹೋಗಿ ಅಲ್ಲೂ ಕೂಡ ಕೆಲಸ ಮಾಡಬೇಕಾಗತ್ತೆ. ಆಮೇಲೆ ಇನ್ನು ಬಂದು ನಾನೇ ಬಂದೆ ಅಷ್ಟೊತ್ತಿಗೆ, ಅಮ್ಮನ್ನೆಲ್ಲ ಮಲಗಿಸ್ಬಿಟ್ಟು ಮತ್ತೆ ಒಂದು ರೌಂಡ್ ಬಂದು ನಾನೊಂದು ಸ್ವಲ್ಪ ಮಾಡಿಕೊಂಡೆ. ಸ್ವಲ್ಪನೇ ಮಾಡು, ಒಂದು ತಟ್ಟೆಗೆ ಎಷ್ಟು ಬೇಕಾಗುತ್ತೆ, ನಾನೊಂದು 20, ಒಂದು 25 ಮಾಡ್ಕೊಂಡಿದ್ದೆ ಒಂದು ತಟ್ಟೆಗೆ. ಒಂದು ತಟ್ಟೆ ಮುಂದೆ ಇಡಬೇಕಲ್ವ, ಹಾಗಾಗಿ ಅಷ್ಟು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಸಾಕು ಅಂತ ಹೇಳ್ಬಿಟ್ಟು ಮತ್ತು ಚಕ್ಲಿ ಮತ್ತು ಕೋಡ್ಬಳೆ ಈ ಥರ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪ್ರಿಪೇರ್ ಎಲ್ಲ ಮಾಡ್ಕೊಂಡಿದ್ದೆ. ಅಕ್ಕಿ ಹಸಿಟ್ಟನ್ನೆಲ್ಲ ಹಾಕಿಸ್ಕೊಂಡಿದ್ದೆ. ಬಟ್ ನನಗೆ ಹುಷಾರೇ ಇರಲಿಲ್ಲ, ಆದರೂ ಕೂಡ ಅಷ್ಟೊಂದೆಲ್ಲ ಮಾಡಿಕೊಂಡೆ. ರಜೆ ಮತ್ತು ಏನಂತಾರೆ ಟೈಮ್ ಬೇರೆ ಆಗೋಗ್ಬಿಟ್ಟಿರತ್ತಲ್ವ. ನಮ್ಮ ಮನೆಯವ್ರಿಗೆ ರಜೆ ಇದ್ದಿದ್ದರೆ ಹೇಗೋ ಅತ್ತಾಗ ಮ್ಯಾನೇಜ್ ಮಾಡ್ಕೊಂಡು ಬಿಡ್ತಾಯಿದ್ದೆ. ಬಟ್ ಅವರಿಗೆ ಲೀವ್ ಇಲ್ಲದೆ ಇರೋದ್ರಿಂದ ನನಗೊಬ್ಬಳಿಗೆ ಸ್ಟ್ರೈನ್ ಆಗ್ತಾಯಿತ್ತು. ಬಟ್ ನಮ್ಮ ಅತ್ತೆ ಕೂಡ ಇದ್ದಿದ್ದರು, ಅವರು ಹೂವನ್ನೆಲ್ಲ ಕಟ್ಕೊಳ್ತಾಯಿದ್ರು. ಸೊ ಹಂಗಾಗಿ ನನಗೆ ಅಡುಗೆ ಕೆಲಸ ಎಲ್ಲ ನನ್ನ ಮೇಲೆ ಇತ್ತಲ್ವ, ಸೊ ನನಗೆ ಆಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಸಾಕು ಬಿಡು ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಟೈಮ್ ನೋಡೋಣ ಬೇಕಾದರೆ. ಹಸಿರೆಲ್ಲ ಹಾಕ್ಸಿರೋದು ಇನ್ನೂ ಹಂಗೆ ಐತೆ. ಬೇರೆ ಟೈಮಲ್ಲಿ ಇನ್ನೇನು ನೆಕ್ಸ್ಟು ಗಣೇಶ ಹಬ್ಬ ಎಲ್ಲ ಬರುತ್ತಲ್ವ, ಸೊ ಅವಾಗ ಬೇಕಾದರೆ ಚಕ್ಲಿ ಕೋಡ್ಬಳೆ ಈ ಥರ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಬಂದು ಬೆಳಗ್ಗೆ, ಸೊ ಅಷ್ಟೊತ್ತಿಗೆ ಮಲ್ಕೊಂಡಿದ್ವಿ. ಬೆಳಗ್ಗೆ ಬಂದು ನೈಟೇ ರಂಗೋಲಿನೆಲ್ಲ ಬಿಟ್ಕೊಳ್ಬಿಡ್ತೀನಿ ನಾನು. ನೈಟ್ ತುಂಬ ಮಳೆ ಅಂದರೆ ತುಂಬ ಮಳೆ ನಮ್ಮ ಕಡೆ. ಸೊ ಮಾರ್ನಿಂಗು ತುಂಬ ಬಿಸಿಲಿತ್ತು, ಸೊ ಬರೋದಿಲ್ಲ ಮಳೆ ಅಂತ ಅಂದ್ಕೊಂಡ್ಬಿಟ್ಟು ನಾನು ತುಂಬ ಚೆನ್ನಾಗಿ ರಂಗೋಲಿನೆಲ್ಲ ಬಿಟ್ಟಿದ್ದೆ, ದೊಡ್ಡ ರಂಗೋಲಿ. ಸೊ ಅದು ಎಷ್ಟು ಆಸೆಯಿಂದ ಬಿಟ್ಟಿದ್ನಂತ ನಾನು ರಂಗೋಲಿನ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಕಲರ್ ಕಾಂಬಿನೇಷನ್ ಎರಡೇ ಕಲರ್ ಯೂಸ್ ಮಾಡಿದ್ದು, ಬಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಾನು ಅಪರೂಪಕ್ಕೆ ಈ ಥರ ರಂಗೋಲಿನೆಲ್ಲ ಬಿಡೋದು, ಜಾಸ್ತಿ ಎಲ್ಲ ನಾನು ಹೋಗ್ಬಿಟ್ಟು ಬಿಡಲಿಕ್ಕೆ ಹೋಗೋದಿಲ್ಲ, ಅಪರೂಪಕ್ಕೆ ಬಿಟ್ಕೊಳ್ತೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಇನ್ನು ಕಲರ್ ಹಾಕ್ಲಿಕ್ಕೆ ನಮ್ಮ ಮನೆಯವರೇ ಹೆಲ್ಪ್ ಮಾಡಿದ್ರು. ಸೊ ಅವರೇ ತರಿಸ್ಕೊಟ್ರು. ನಾನು ಬೇಡ ಮಳೆ ಬರುತ್ತೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಎಲ್ಲ ಹೇಳಿದೆ. ಬಟ್ ವೇಸ್ಟ್ ಆಗೋದೆಲ್ಲ ಲೆಕ್ಕ ಇಲ್ಲ ಅಲ್ವಾ, ಸೊ ನಮ್ಮ ಮನ್ಸಿಗೆ ಖುಷಿ ಆಗಬೇಕು ಅಂತ ಹೇಳ್ಬಿಟ್ಟು ಸೊ ಕಲರ್ನೆಲ್ಲ ತರಿಸ್ಕೊಡ್ತಾಯಿದ್ರು.
ಅವರು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾಯಿದ್ರು. ಸೊ ನಾನೆಲ್ಲ ಕಲರೆಲ್ಲ ಹಾಕ್ಬಿಟ್ಟು ರಂಗೋಲಿನೆಲ್ಲ ಬಿಟ್ಕೊಂಡೆ. ನೋಡಿದ್ರೆ ಮಧ್ಯಾಹ್ನ ಒಂದು 3 ಗಂಟೆ ಅಷ್ಟೊತ್ತಿಗೆ ಮಳೆ ಬಂದುಬಿಟ್ಟು ಎಲ್ಲ ಹೊರ್ಟೋಗ್ಬಿಡ್ತು. ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಯಾಕೆ ಗೊತ್ತಾ, ಸಾಯಂಕಾಲ ಎಲ್ಲ ಮುತ್ತೈದೆಯರೆಲ್ಲ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ, ಲೈಕ್ ಅಲ್ಲಿವರೆಗೂನಾದರೂ ಇರುತ್ತೆ, ಮತ್ತು ಒಂದು ನೈಟ್ ಆದರೂ ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ 3 ಗಂಟೆ ಅಷ್ಟೊತ್ತಿಗೆ ಮಳೆ ಬಂದುಬಿಟ್ಟು ಫುಲ್ ಎಲ್ಲ ಹೊರ್ಟೋಗ್ಬಿಡ್ತು. ಸೊ ನನ್ನ ಫೋಟೋ ನೋಡಲಿಕ್ಕೆ ನನ್ನ ಮೊಬೈಲಲ್ಲಿ ಮಾತ್ರ ಫೋಟೋ ವೀಡಿಯೋ ಚೆನ್ನಾಗಿತ್ತು ಅಷ್ಟೇ ಅಂತಲೇ ಹೇಳ್ಬೋದು. ಇನ್ನು ಬಂದು ಪೂಜೆ ಎಲ್ಲ, ಇದು ಬೆಳಗ್ಗೆ ಪೂಜೆ ಮಾಡಿಬಿಟ್ಟಿದ್ದೆ ನಾನು. ಆವಾಗ ನಾನು ಪ್ರತಿಷ್ಠಾಪನೆ ಮಾಡೋದು, ಸೀರೆ ಹಾಕೋದು ದೇವರಿಗೆ, ಮತ್ತು ನಾನು ಯಾವ ರೀತಿ ಕೂರಿಸ್ತೀನಿ ಅದೆಲ್ಲ ನಾನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತಂದರೆ ಅದೇ ಹೇಳಿದ್ನಲ್ವ, ಮಕ್ಕಳಿರೋದ್ರಿಂದ ನನ್ನ ಮಗಳು ಮಲ್ಕೋತಾ ಇರಲಿಲ್ಲ, ಲೇಟಾಗಿ ಹೋಗ್ತಾಯಿತ್ತು. ಇನ್ನು ನಾನು ಟ್ರೈಪೋಡು ಮತ್ತು ಕ್ಯಾಮ್ರಾ ಈ ಥರ ಫೋನೆಲ್ಲ ಇಟ್ಬಿಟ್ರೆ ಅದನ್ನು ಬಂದು ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ, ಅದನ್ನೆಲ್ಲ ಬಿದ್ದೋಗ್ಬಿಡುತ್ತೆ ದೇವ್ರ ಮೇಲೆಲ್ಲ ಅಂತ ಹೇಳ್ಬಿಟ್ಟು ನಾನೆಲ್ಲ ತಗೊಳ್ಳೋದಕ್ಕೆ ಆಗಲಿಲ್ಲ. ಈ ಮುಂದಿನ ವರ್ಷ ನೀಟಾಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಅವಳು ಕೂಡ ಸ್ವಲ್ಪ ದೊಡ್ಡವಳಾಗಿರ್ತಾಳೆ, ಸೊ ಸ್ವಲ್ಪ ಬುದ್ಧಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ಇದು ಬಂದು ಬೆಳಗ್ಗೆ ಪೂಜೆ ಎಲ್ಲ ಆಗಿತ್ತು. ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ದೇವರು ಮಾತ್ರ. ಮತ್ತು ನಾನು ಯಾವುದೇ ಆರ್ಟಿಫಿಷಿಯಲ್ ಒಡವೆನೆಲ್ಲ ಹಾಕ್ಲಿಕ್ಕೆ ಹೋಗಲ್ಲ, ನನಗೆ ಅದು ಇಷ್ಟನೇ ಆಗಲ್ಲ. ಇಲ್ಲದೇ ಇರೋರು ಬೈಕೊಳ್ಬೋದು, ಆ ಥರ ಎಲ್ಲ ಇಲ್ಲ. ಸ್ವಲ್ಪ ಒಂದು ದೇವ್ರಿಗೆ ಹೇಳ್ತಾರಲ್ವ, 1 ಗ್ರಾಮ್ ಇರಲಿ ಅದು ಚಿನ್ನನೇ ಇರಬೇಕು ಅಂತ ಹೇಳ್ತಾರೆ. ತುಂಬ ಮೈ ತುಂಬ ಎಲ್ಲ ಒಂಥರ ದೊಡ್ಡ ದೊಡ್ಡವೆಲ್ಲ ಬರ್ತಾವಲ್ಲ, ಅವನ್ನೆಲ್ಲ ಹಾಕಿದ್ರೆ ಅದೆಲ್ಲ ಚೆನ್ನಾಗಿರಲ್ಲ. ಮತ್ತು ನಾನು ಅಲಂಕಾರನೂ ಅಷ್ಟೇ, ಯಾವುದೇ ಕಿರೀಟಕ್ಕೆ ಕಣ್ಣಿಗೆ ಎಲ್ಲ ಅಂಟಿಸೋ ಬರ್ತಾವಲ್ವ ಜ್ಯುವೆಲರಿ ಆರ್ಟಿಫಿಷಿಯಲ್ದು, ಅದೆಲ್ಲ ನಾನು ಹಾಕ್ಲಿಕ್ಕೆ ಹೋಗಲ್ಲ, ನನಗೆ ಇಷ್ಟ ಆಗಲ್ಲ, ಅದು ಚೆನ್ನಾಗೂ ಕಾಣಲ್ಲ. ಹಾಗಾಗಿ ನಾನು ಆ ಥರ ಎಲ್ಲ ಏನೂ ಮಾಡಲಿಲ್ಲ. ಬರೀ ಐಲೈನರು ಮತ್ತು ಒಂದು ಐಲೈನರ್ ಮಾತ್ರ ಕಾಡಿಗೆ ಆಗಿ ಬರ್ಕೊಂಡಿದ್ದೆ. ಮತ್ತು ಲಕ್ಷ್ಮಿ ಲಿಪ್ಸ್ಟಿಕ್ ಬಂದು ಕುಂಕುಮನ ಸ್ವಲ್ಪ ಕದ್ರುಕೊಂಡ್ಬಿಟ್ಟು ಕುಂಕುಮದಲ್ಲೇ ನಾನು ಅದು ಲಿಪ್ಸ್ಟಿಕ್ ಮಾಡಿರೋದು. ನಾವು ಹಾಕೊಳ್ಳೋ ಲಿಪ್ಸ್ಟಿಕ್ಕು ಕೂಡ ನಾನು ದೇವ್ರಿಗೆ ಹಾಕಿಲ್ಲ. ಕಾಡಿಗೆ ಮಾತ್ರ ಹೊಸದು ತರಿಸ್ಬಿಟ್ಟು ನಾನು ಹಚ್ಚಿರೋದು ಅದನ್ನು, ಕಾಡಿಗೆನ, ಐಲೈನರೆಲ್ಲ ಸಾರಿ, ಕಾಡಿಗೆನ ಹೊಸದು ತರಿಸ್ಬಿಟ್ಟು ದೇವರಿಗೆ ಅಂತಲೇ ಅದು ಕಣ್ಣಿಗೆಲ್ಲ ಹಚ್ಚಿರೋದು. ಇಷ್ಟೇ ನಾನು ಮಾಡ್ಕೊಂಡಿದ್ದು ದೇವರಿಗೆ. ಇನ್ನು ಅರಿಶಿನ ಕುಂಕುಮ ಮಾಮೂಲಿ ಮುಖವಾಡಕ್ಕೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ದೇವ್ರು ಮಾತ್ರ. ಮತ್ತು ಹಿಂದೆ ಮತ್ತು ಫೋಟೋನೂ ಇದೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿದು. ಅದು ಸ್ವಲ್ಪ ಕಾಣ್ತಾ ಇರಲಿಲ್ಲ, ಮೇಲೆ ಎಲ್ಲಾದರೂ ಮೊಳೆ ಹೊಡೆದ್ಬಿಟ್ಟು ಇಕ್ಕೋಣ ಅಂದ್ಕೊಂಡೆ. ಬಟ್ ಅದು ಟೈಲ್ಸ್ಗೆಲ್ಲ ಮೊಳೆ ಹೊಡೆಯೋದಕ್ಕಾಗೋದಿಲ್ಲ ಅಲ್ವಾ, ಸೊ ಹಾಗಾಗಿ ಹಿಂದೆನೇ ಇರಲಿ ಅಂತ ಹೇಳ್ಬಿಟ್ಟು ಫೋಟೋ ಹಿಂದೆನೇ ಇಟ್ಟಿದ್ದೀನಿ. ಬಟ್ ಅದು ನೀಟಾಗಿ ಕಾಣ್ತಾ ಇಲ್ಲ. ಇನ್ನು ನಾನು ಬಂದು ಮಾರ್ನಿಂಗು ಚೂಡಿದಾರ್ ಹಾಕ್ಕೊಂಡಿದ್ದೆ, ಸ್ಟಿಚ್ ಮಾಡಿರೋದು. ನಾನು ರಂಗೋಲಿ ಬಿಡಬೇಕಾದ್ರೆ ಹಾಕ್ಕೊಂಡಿದ್ನಲ್ವ, ಸೊ ಅದನ್ನೇ ಹಾಕ್ಕೊಂಡು ಟೈಮಿಂಗ್ಸ್ ಅಲ್ವಾ, ಮಾರ್ನಿಂಗ್ ಪೂಜೆ ಮಾಡಿಬಿಡಬೇಕು ಅಷ್ಟರೊಳಗೆ, ಹಾಗಾಗಿಬಿಟ್ಟು ನಾನು ಡ್ರೆಸ್ಸಲ್ಲೇ ದೀಪ ಹಚ್ಕೊಂಡ್ಬಿಟ್ಟಿದ್ದೆ. ಇನ್ನು ಬಂದು ಸಾಯಂಕಾಲ ಪೂಜೆ ಇದು.
ಸಾಯಂಕಾಲ ಎಲ್ಲ ಸ್ವಲ್ಪ ರೆಡಿ ಗಿಡಿ ಆಗಿಬಿಟ್ಟು ಅರಿಶಿನ ಕುಂಕುಮಕ್ಕೆಲ್ಲ ಬರ್ತಾರಲ್ವಾ, ಅದು ಅದಕ್ಕೆ ನಾನು ಕೂಡ ಹೋಗ್ಬೇಕಲ್ವ, ಹಾಗಾಗಿ ಸ್ವಲ್ಪ ರೆಡಿ ಎಲ್ಲ ಆಗಿಬಿಟ್ಟು ಚೆನ್ನಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದಿದ್ದು, ನನಗೆ ವೀಡಿಯೋ ಮಾಡಲಿಕ್ಕೆ ಅವರು ಸಪೋರ್ಟ್ ಮಾಡಿದ್ದು. ಯಾಕಂತಂದರೆ ನಾನು ಒಬ್ಳಿಗೆ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಇಲ್ಲಿ ನನ್ನ ಮಗ ಮತ್ತು ಅಮ್ಮು ಅವ್ರನ್ನೂ ಕೂಡ ಅಮ್ಮನ ಎತ್ಕೊಂಡು ವೀಡಿಯೋ ಮಾಡ್ತಾಯಿದ್ರು ಪಾಪ ಅವರು. ಇನ್ನು ನನ್ನ ಮಗ ಹೆಂಗೋ ಆಟ ಆಡ್ಕೊಳ್ಳೋದಕ್ಕೆ ಹೊರ್ಟೋಗ್ಬಿಡ್ತಾನೆ, ಹಾಗಾಗಿಬಿಟ್ಟು ಇವಳನ್ನೇ ನನಗೆ ತಲೆನೋವು ಆಗಿಬಿಟ್ಟಿದೆ. ಅವಳನ್ನ ಎತ್ಕೊಂಡು ಪಾಪ ವೀಡಿಯೋನೆಲ್ಲ ಮಾಡಿಕೊಡ್ತಾಯಿದ್ರು ನಮ್ಮ ಮನೆಯವರು. ಇನ್ನು ಬಂದು ನಾವು ಅರಿಶಿನ ಕುಂಕುಮನೆಲ್ಲ ಕೊಡಲಿಕ್ಕೆ ಮಾಮೂಲಿ ಎಲ್ಲರ ಮನೆಯಲ್ಲೂ ಹೇಗೆ ಕೊಡ್ತೀವೋ ನಾವು ಅದೇ ರೀತಿಯೇ ಕೊಡೋದು. ಅರಿಶಿನ ಕುಂಕುಮ ಮತ್ತು ಹೂವು ಕೊಡ್ತೀವಿ. ಮತ್ತು ಬಾಗ್ನ ಅಂತ ಅಥವಾ ಅವರಿಗೆ ಮಡ್ಲು ತುಂಬಿಸೋಕ್ಕೆ ಈ ರೀತಿ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಬಳೆ ಕೊಡ್ತೀವಿ, 2 ಬಳೆ. ಮತ್ತು ಏನಾದರೂ ಸ್ವೀಟು ಏನಾದರೂ ಸರಿ ಅದು ಒಂದು ಸ್ವೀಟ್ ಕೊಡ್ತೀವಿ. ನಾನು ಯಾವಾಗಲೂ ಮಾಡೋ ಅಂಥ ರವೆ ಉಂಡೆ ಅಥವಾ ಕರ್ಜಿಕಾಯಿ ಈ ಥರನೇ ಕೊಡ್ತಾಯಿದ್ದಿದ್ದು. ಬಟ್ ಈ ರೀತಿ ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಕೊಡಲಿಕ್ಕಾಗಲಿಲ್ಲ. ಬಟ್ ನಾವು ಯಾವಾಗಲೂ ಕೊಟ್ಬಿಟ್ಟು ಈಗ ಕೊಡಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವೀಟ್ ತರಿಸಿದ್ದೆ. ಸೊ ಅದನ್ನೇ ಕೂಡ ಅರಿಶಿನ ಕುಂಕುಮದ ಮೇಲೆ ಒಂದೊಂದು ಸ್ವೀಟನ್ನ ಕೊಟ್ಬಿಟ್ಟು ಕಳಿಸ್ದೆ. ಅದು ತುಂಬ ಚೆನ್ನಾಗಿ ಲಕ್ಷ್ಮೀ ದೇವ್ರು ಕಾಣ್ತಾ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಬೇಗ ಬೇಗನೆ ಎಲ್ಲ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಬೇರೆಯವ್ರ ಮನೆಯಲ್ಲಿಗೂ ಕೂಡ ಅರಿಶಿನ ಕುಂಕುಮಕ್ಕೆಲ್ಲ ಕರೆದಿದ್ರು ನಮ್ಮನ್ನು ಆಲ್ರೆಡಿ ಬಂದುಬಿಟ್ಟು. ನಾನು ಹೋಗ್ಬೇಕಿತ್ತಲ್ವಾ, ಸೊ ಲೇಟಾಗೋಗಿತ್ತು. ಅಮ್ಮು ಎಲ್ಲ ಇರೋದ್ರಿಂದ ನನಗೆ ನಮ್ಮ ಮನೆಯವ್ರು ಬಂದಮೇಲೆ ನಾನು ರೆಡಿಯಾಗಿದ್ದು. ಮತ್ತು ಇನ್ನೊಂದು ಸಲ ಕಸನೆಲ್ಲ ನೀಟಾಗಿ ಗುಡಿಸ್ಕೊಂಡು ಬಾಗಿಲನ್ನೆಲ್ಲ ತೊಳ್ಕೊಂಡು ಇನ್ನೊಂದು ಸಲ ಸಾಯಂಕಾಲದ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದು ನಮ್ಮ ಮನೆಯವ್ರು ಬಂದಮೇಲೆ ಅಂತಲೇ ಹೇಳ್ಬೋದು. ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ ಅವಳನ್ನ ಮೇಂಟೈನ್ ಮಾಡಲಿಕ್ಕೆ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದ್ರಲ್ವಾ, ಸೊ ಅವಳನ್ನ ಎತ್ಕೊಂಡು ವೀಡಿಯೋನೆಲ್ಲ ಮಾಡಿಕೊಂಡು ಸ್ವಲ್ಪ ನಾನು ರೆಡಿ ಆಗೋವರೆಗೂ ಕೂಡ ಅವಳನ್ನೂ ಎತ್ಕೊಂಡು ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು. ಇನ್ನು ಕುಂಕುಮ ತಗೊಳಕ್ಕೆ ಬಂದಿರೋ ಆಂಟಿದಿರ ಫೋಟೋನೆಲ್ಲ ನಾನು ವೀಡಿಯೋನೆಲ್ಲ ಮಾಡಲಿಕ್ಕಾಗಲಿಲ್ಲ. ಯಾಕಂತಂದರೆ ಅವರು ಅಷ್ಟೊಂದು ಬೇಡಮ್ಮ, ಕಂಫರ್ಟಬಲ್ ಇಲ್ಲ ಅಂತಂದರು. ನಾನು ಕೇಳಿದೆ ಒಂದು ಆಂಟಿನ, ಮಾಡ್ಬೋದಾ ಆಂಟಿ, ಮಾಡ್ಕೊಂಡ್ಲಾ ಅಂತ ಹೇಳ್ಬಿಟ್ಟು, ಬೇಡ ಬೇಡಪ್ಪ ನನಗೆ ಒಂಥರ ಮುಜುಗರ ಆಗುತ್ತೆ ಅಂತ ಅಂದರು. ಸೊ ಗೊತ್ತಿಲ್ಲ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಫೋರ್ಸ್ ಮಾಡ್ಲಿಕ್ಕೆ ಹೋಗ್ಬಾರ್ದಲ್ವ, ಹಾಗಾಗಿ ನಾನು ಮಾಡ್ಲಿಕ್ಕೆ ಹೋಗಲಿಲ್ಲ. ಇದಿಷ್ಟು ನನ್ನ ಒಂದು ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾನು ಯಾವಾಗಲೂ ಪ್ರತಿ ವರ್ಷವೂ ಹೀಗೆ ಮಾಡ್ಕೊಳ್ಳೋದು. ಸೊ ಈ ವರ್ಷ ಸ್ವಲ್ಪ ಆದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಂಡೆ. ಯಾಕಂತ ಅಂದರೆ ಫಸ್ಟು ನಾವು ಈ ಕಡೆ ಸೋಫಾ ಇಟ್ಟಿದ್ದೀವಲ್ವ, ಅಲ್ಲಿ ಫ್ಲವರ್ ಇಟ್ಟಿದ್ದೀನಿ ನೋಡಿ ಒಂಥರ ಕಾರ್ನರಲ್ಲಿ. ಅಲ್ಲಿ ಸಪ್ರೇಟು ಟೀ ಪೈ ಮತ್ತು ಇನ್ನೊಂದು ದೊಡ್ಡದೊಂದು ಸ್ಟ್ಯಾಂಡ್ ಇದೆ, ಅದ್ರ ಮೇಲೆ ಕೂರಿಸ್ಕೊಳ್ತಾ ಇದ್ದಿದ್ದು. ಬಟ್ ಬೇಡ, ದೇವ್ರ ಮನೆ ಇದೆ, ದೊಡ್ಡದಾಗೇ ಇದೆ ದೇವ್ರ ಮನೆ. ಚಿಕ್ಕ ಇದ್ದರೆ ಏನೋ ಅನ್ಬೋದು, ಮುಂದೆ ನೋಡಿ ಇನ್ನೂ ಸ್ಪೇಸ್ ಇನ್ನೂ ಜಾಸ್ತಿನೇ ಇದೆ. ಒಳಗೆ ಪೂಜೆ ಒಬ್ಬರು ಮಾಡೋಷ್ಟು ಕೂಡ ಇದೆ.
ಸೊ ಏನಕ್ಕೆ ಸುಮ್ಮನೆ ಅಲ್ಲೇ ಮಾಡ್ಬೋದು ನೀಟಾಗಿ, ಎಲ್ಲರೂ ಒಂದು ಕಡೆ ಸಪ್ರೇಟಾಗೂ ಚೆನ್ನಾಗಿರುತ್ತೆ. ಮತ್ತು ಈಚೆ ಕಡೆ ಎಲ್ಲ ಬೇಡ. ಅವಾಗಂತ ಅಂದರೆ ನನ್ನ ಮಕ್ಕಳು ಇರಲಿಲ್ಲ, ಇನ್ನೂ ಸ್ವಲ್ಪ ನನ್ನ ಮಗ ದೊಡ್ಡವನಾಗಿದ್ದ, ಒಬ್ಬನೇ ಅಲ್ವಾ, ಹೇಗೋ ಹಿಡ್ಕೊಬೋದಿತ್ತು. ಬಟ್ ಇವಾಗ ಇಬ್ಬರಾಗಿರೋದ್ರಿಂದ ನನಗೆ ರಿಸ್ಕ್ ಆಗೋಗ್ಬಿಡುತ್ತೆ. ಹಾಗಾಗ್ಬಿಟ್ಟು ಬೇಡ, ಸ್ವಲ್ಪ ಒಳಗೆ ಇನ್ಮೇಲಿಂದ ಒಳಗೆ ನೀಟಾಗಿ ಗ್ರ್ಯಾಂಡಾಗಿ ಸ್ವಲ್ಪ ಚೆನ್ನಾಗೇ ಪೂಜೆ ಮಾಡ್ಕೊಳ್ಳೋಣ, ನಮ್ಗೆ ಹೆಂಗೆ ಬೇಕೋ ಹಂಗೆ ಚೆನ್ನಾಗೂ ಕಾಣುತ್ತೆ, ಲುಕ್ಕಾಗೂ ಚೆನ್ನಾಗಿರುತ್ತೆ. ದೇವ್ರ ಮನೇಲಿ ಮಾಡಿದ್ರೆ ಒಂಥರ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ದೇವ್ರ ಮನೆಯಲ್ಲೇ ಮಾಡಿಕೊಂಡೆ. ಬೇರೆ ಟೈಮಲ್ಲೆಲ್ಲ ನಾನು ಈಚೆನೇ ಸಪ್ರೇಟಾಗಿ ಮಾಡ್ಕೊಳ್ತಾಯಿದ್ದೆ, ತುಂಬ ಗ್ರ್ಯಾಂಡಾಗಿ ಆ ಟೇಬಲ್ಗಳೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಾಡ್ಕೊಳ್ತಾಯಿದ್ದೆ. ಬಟ್ ಈ ವರ್ಷ ಬೇಡ ಅಂತ ಹೇಳ್ಬಿಟ್ಟು ನಾನು ಒಳಗೆ ಮಾಡಿಕೊಂಡೆ. ಚೆನ್ನಾಗಿ ಕಾಣ್ತಿದೆ, ಸಿಂಪಲ್ಲಾಗಿ ಡೀಸೆಂಟ್ ಲುಕ್ಕಾಗಿ ಚೆನ್ನಾಗಿ ಕಾಣ್ತಿದೆ. ಇನ್ನು ಬಂದುಬಿಟ್ಟು ಎಲ್ಲ ಪೂಜೆ ಎಲ್ಲ ಮುಗೀತು. ಸೊ ಸ್ವಲ್ಪ ಫೋಟೋ ಗೀಟೋ ಎಲ್ಲ ನಾವು ತೆಕ್ಕೊಂಡು ಎಲ್ಲ ನಾನು ಕೂಡ ಹೊರಡ್ಬೇಕಲ್ವ ಬೇರೆಯವ್ರ ಮನೆ ಅರಿಶಿನ ಕುಂಕುಮ ಎಲ್ಲ ತರಲಿಕ್ಕೆ, ಹಾಗಾಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ನಾವು ಅವರು ಬಟ್ಟೆನ ಕೆಲ್ಸಕ್ಕೆ ಹಾಕೊಂಡೋಗಿರೋದು ಬಿಟ್ಬಿಟ್ಟು ಬರೀ ಟೀ ಶರ್ಟ್ ಮಾತ್ರ ಹಾಕ್ಕೊಂಡಿದ್ರು. ಇನ್ನು ಬಂದು ನನ್ನ ಮಕ್ಳಿಗೂ ಕೂಡ, ನನ್ನ ಮಗಳಿಗೆ ಫ್ರಾಕ್ ತೆಗ್ದು ತೋರಿಸಿದ್ನಲ್ವ ಮೊನ್ನೆ ಒಂದು ಇದರೊಳಗೆ ವ್ಲಾಗಲ್ಲಿ, ಆ ಫ್ರಾಕ್ ಹಾಕಿದ್ದೆ. ನನ್ನ ಮಗಂಗೂ ಬಟ್ಟೆ ಹಾಕ್ಬಿಟ್ಟು ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಇಬ್ಬರು ಕೂಡ. ನಮ್ಮ ಮನೆ ಪುಟ್ಟ ಮಹಾಲಕ್ಷ್ಮಿ ಇವಳು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.